ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಇರಲಿ. ನನ್ನನ್ನು ಬೆಂಬಲಿಸಿ. ಇವತ್ತು ಬಿ ಜೆ ಪಿ ಬಗ್ಗೆ ಮಾತನಾಡೋಣ. ಕಳೆದ ಎರಡು ಮೂರು ದಿನಗಳಿಂದ ಬರೇ ಕಾಂಗ್ರೆಸ್ಸು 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 ಕಾಂಗ್ರೆಸ್ಸು. ಸೊ ಇವತ್ತು ಬಿ ಜೆ ಪಿ ಬಗ್ಗೆ ಮಾತನಾಡೋದಕ್ಕೆ ವಿಚಾರ ಇದೆ. ಒಂದು, ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ, ಇದು ಒಂದು. ಎರಡನೇದು, ದೇಶದ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಮೇಲೆ ತೂಗು ಗತ್ತಿ ನೇತಾಡ್ತಾ ಇದೆಯಾ. ದೆಹಲಿಯ ಬಿ ಜೆ ಪಿ ಅಂಗಳದಿಂದ ಇಂತಹ ರಂಜಿತ ವರದಿಗಳು ಬರ್ತಾ ಇವೆ, ಬೇರೆ ಬೇರೆ ರೀತಿಯ ವರದಿಗಳು ಬರ್ತಾ ಇವೆ. ಸೊ ಇದ್ರ ಬಗ್ಗೆ ನಾವು ಮಾತನಾಡೋಣ. ಮೊದಲನೇದಾಗಿ, ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಬಿ ಜೆ ಪಿ ಮಹಿಳಾ ಅಧ್ಯಕ್ಷೆಯನ್ನು ನೇಮಿಸುವ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವಧಿ ಮುಗಿದಿದೆ, ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿದೆ. ಈಗ ಏನು ಆಲೋಚನೆ ಇರುವುದೊಬ್ಬ ಮಹಿಳೆಯನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಬಿ ಜೆ ಪಿಗೆ. ಹಾಗೆ ಮಾಡಿದರೆ ಇಡೀ ಬಿ ಜೆ ಪಿಯ ಇತಿಹಾಸದಲ್ಲಿ ಮೊದಲ ಬಾರಿ ಒಬ್ಬ ಮಹಿಳೆ ಅಧ್ಯಕ್ಷ ಆಗ್ತಾಳೆ. ಇದು ಇಷ್ಟಕ್ಕೆ ಸೀಮಿತ ಆಗಿಲ್ಲ, ದಕ್ಷಿಣ ಭಾರತದ ಮಹಿಳೆ. It is quite interesting. ಹಾಗಿದ್ದರೆ ದಕ್ಷಿಣ ಭಾರತೀಯ ಮಹಿಳೆ ಅಂದರೆ ಯಾರ ಮೇಲೆ ಯು ಸಿ ಮೋದಿ ಅಮಿತ್ ಶಾಗೆ ಯು ಸಿ ಅವರನ್ನ ಅಧ್ಯಕ್ಷರನ್ನು ಮಾಡಬೇಕು ಅಂತ ಅನಿಸಿದೆ? ಇದು ಕುತೂಹಲಕಾರಿಯಾದ್ದು. ಏನಾದರೂ ನಮ್ಮ ಕರ್ನಾಟಕದ ಯಾರನ್ನಾದರೂ ಮಾಡಿಬಿಡ್ತಾರ ಮಹಿಳೆಯರನ್ನು? ಶೋಭಕ್ಕಕ್ಕೆ ಚಾನ್ಸ್ ಹೊಡೆಯುತ್ತಾ? ಶೋಭಕ್ಕನ ಹೆಸರಿಲ್ಲ. ಆದರೆ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವ ಕೇಂದ್ರ ಸಚಿವರಾಗಿರುವ ಒಬ್ಬರ ಹೆಸರು ತೇಲಾಡ್ತಾ ಇದೆ ಬಹಳ ಮುಖ್ಯವಾಗಿ. ಹಾಗೇನೆ ಆಂಧ್ರ ಪ್ರದೇಶದ ಒಬ್ಬರ ಹೆಸರು ಕೂಡ ಇದೆ. ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದವರು ನಮ್ಮೆಲ್ಲರ ಪ್ರೀತಿಯ ಈರುಳ್ಳಿ ನಿರ್ಮಲಕ್ಕ ಅಥವಾ ನಿರ್ಮಲಾ ಸೀತಾರಾಮನ್. ನನಗೆ ಈರುಳ್ಳಿ ನಿರ್ಮಲಕ್ಕ ಅಂದರೆ ಭಾಳ ಇಷ್ಟ ನನಗೆ. ಯಾಕೆಂದರೆ ಅವೊಂದು ಸಮಸ್ಯೆ ಬಗೆಹರಿಸುವ ರೀತಿ ಇನ್ಯಾರೂ ಇಲ್ಲ. ಈರುಳ್ಳಿ ಜಾಸ್ತಿ ಆಯ್ತಾ ತಿನ್ನೋದು ನಿಲ್ಲಿಸಿ, ನಾನು ಈರುಳ್ಳಿ ತಿನ್ನಲ್ಲ. ಇನ್ನೇನೋ ಜಾಸ್ತಿ ಆಯಿತಾ ತಿನ್ನೋದು ನಿಲ್ಲಿಸ್ಬಿಡಿ. ಎಂಥ ಅದ್ಭುತವಾದ ಪರಿಹಾರವನ್ನು ನಮ್ಮ ನಿರ್ಮಲಕ್ಕ. ಟೊಮೆಟೊ ಜಾಸ್ತಿ ಆಯಿತಾ ನಿಲ್ಲಿಸ್ಬಿಡಿ, ನಾ ಟೊಮೆಟೊ ತಿನ್ನಲ್ಲ.
ಸೊ ಅದ್ರ ಜೊತೆಗೆ ಯು ಸಿ that ಈರುಳ್ಳಿ ಬ್ರಾಹ್ಮಣರು ಕೆಲವರು ಈರುಳ್ಳಿ ತಿನ್ನಲ್ಲ, ನಿಜ ಅದು. ಬ್ರಾಹ್ಮಣರು ಈರುಳ್ಳಿ ತಿಂದ್ಬಿಟ್ರೆ ಏನೇನೋ ಆಗ್ಬಿಡುತ್ತೆ ಅಂತ, ಅದೇನೇನೋ ಆಗಬಾರ್ದು ಅಂತ ಈರುಳ್ಳಿ ತಿನ್ನಲ್ಲ ಅಂತ. What ever it ನಿರ್ಮಲಕ್ಕ ಈರುಳ್ಳಿ ತಿನ್ನಲ್ಲ. ಸೊ ಏನೇ ಈ ಈರುಳ್ಳಿ ನಿರ್ಮಲಕ್ಕ ಈಗ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ನೀಡ್ತಿದ್ದಾರೆ. ಅವರ ಹೆಸರು ಮುಂಚೂಣಿಯಲ್ಲಿದೆ. ಅವರು ಬಿಟ್ಟರೆ ಪುರಂದರೇಶ್ವರಿ ಅವರ ಹೆಸರು ಕೂಡ ಇದೆ. ಸೊ ದಕ್ಷಿಣದ ಒಬ್ಬ ಮಹಿಳೆಯರನ್ನ ಯು ಸಿ ಆಯ್ಕೆ ಮಾಡೋದ್ರಿಂದ, ಅಧ್ಯಕ್ಷರು ಮಾಡೋದ್ರಿಂದ ಹಲವು ರೀತಿಯ ಲಾಭ ಇದೆ ಅಂತ ಮೋದಿ ಅಮಿತ್ ಶಾ ಯೋಚನೆ ಮಾಡ್ತಿದ್ದಾರೆ. ಒಂದು, ದಕ್ಷಿಣ ಭಾರತದ ಮಹಿಳೆ. ಎರಡನೇದು, ಬಿ ಜೆ ಪಿ ಮೊದಲ ಬಾರಿಗೆ ಒಬ್ಬ ಮಹಿಳೆಯ ಅಧ್ಯಕ್ಷೆಯನ್ನು ಮಾಡುವ ಮೂಲಕ ಮಹಿಳಾ ಮತ ಬ್ಯಾಂಕ್ ಏನಿದೆ ಅದನ್ನು ಗಟ್ಟಿಗೊಳಿಸ್ತಾ ಹೋಗೋದು. ಯಾಕೆಂದರೆ ಒಂದು ರೀತಿಯಲ್ಲಿ ಮಹಿಳೆಯರೇನಿದ್ದಾರೆ ಅವರಿಗೊಂದು ಮನಸ್ಥಿತಿ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಅವರು ಸಾಧಾರಣವಾಗಿ ಧರ್ಮ ಗಿರ್ಮ ಅಂದ್ಕೊಂಡಿರ್ತಾರೆ, ಗಂಡನಿಗೆ ಒಳ್ಳೇದಾಗಲಿ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಪೂಜೆ ಗೀಜೆ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಧರ್ಮಿಷ್ಠರಾಗಿರ್ತಾರೆ. It's easy to capture them ಅಂತ. ಮಹಿಳಾ ವೋಟ್ಗೆ ಏನು ಅಂದರೆ ಈ ಮೋದಿ ಮಾಡೆಲ್ ಇದೆ ನೋಡಿ, ಮೋದಿ ಅಮಿತ್ ಶಾ ಮಾಡೆಲ್, ಅದು ಮಹಿಳೆಯರಿಗೆ ಇಷ್ಟ ಆಗುತ್ತೆ. ಅವರು ನೋಡಿದ ತಕ್ಷಣ ಅವರು ಬಹುಬೇಗ ಮೋದಿ ಛದ್ಮವೇಷ ಸ್ಪರ್ಧೆ, ಅವರು ಬಟ್ಟೆಗಳನ್ನ ಚೇಂಜ್ ಮಾಡೋದು, ಹಣೆ ಮೇಲೆ ವಿಭೂತಿಯ ಸಾಲುಗಳನ್ನ ಹಾಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು, ಬಿಸಿ ಕನ್ನಡಕ ಹಾಕ್ಕಂಡೇ ಧ್ಯಾನ ಮಾಡೋದು, ಇದೆಲ್ಲ ಮಹಿಳೆಯರು ಭಾಳ ಇಷ್ಟ. ಅವ್ರು ಪ್ರಶ್ನೆ ಮಾಡಲ್ಲ, ಹೌದಾ ಕನ್ನಡಕ ಹಾಕೊಂಡ್ರೆ ಯಾರು ಧ್ಯಾನ ಮಾಡ್ತಾರೆ, ಧ್ಯಾನ ಮಾಡೋಕೆ ಕನ್ನಡಕ ತೆಗಿತಾರಲ್ವಾ ಅಂತ ಪ್ರಶ್ನೆ ಮಾಡಲ್ಲ. ಆ ರೀತಿ ನಂಬಿಡ್ತಾರೆ. ಆದ್ದರಿಂದ ಸಾಧಾರಣ ಮಹಿಳೆಯರನ್ನ ನಂಬಿಸುವುದು ಈಸಿ. ಈಗ ಇವರು ಪ್ಲ್ಯಾನ್ ಮಾಡ್ತಾ ಇರೋದು, ಸೊ ಈ ರೀತಿ ಮಾಡುವ ಮೂಲಕ ಮಹಿಳೆಯರು ಇಂಡಿಯಾದಲ್ಲಿ ಪ್ರತಿಶತ ಐವತ್ತು ಪರ್ಸೆಂಟ್ ಇದ್ದಾರೆ. ಸೊ ಇದನ್ನು ಬಳಸ್ಕೋಬೇಕು ಅಪೋಸಿಷನ್ನ ಕೌಂಟರ್ ಮಾಡೋದಕ್ಕೆ ಅನ್ನುವ ಚಿಂತನೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆ ಪುರಂದರೇಶ್ವರಿ ಕೂಡ, ಇವರಿಬ್ಬರು ಅಂದರೆ ಒಂದು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ, ಅವ್ರಿಗೆ it's ಮಾಡರ್ನ್ನ ಇದಿದೆ. So Hindutva, yes they can represent Hindutva. ಅದೇ ರೀತಿ ಇದು ಮಹಿಳೆಯ ಮಧ್ಯಮ ವರ್ಗದ ಮಹಿಳೆಯರ ಇಥೋಸ್ಗಳೇನಿರ್ತವೆ, ನಂಬಿಕೆಗಳಿರ್ತವೆ, ಅದನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಈ ಯೋಚನೆ ನಡೀತಿದೆ. ಆ ಮೂಲಕ ನಮಗೆ ಮಹಿಳೆಯರ ಬಗ್ಗೆ ಅಪಾರವಾದ ಗೌರವ ಇದೆ ಅಂತ ಹೇಳ್ತಾ ಹೋಗೋದು. ಮಹಿಳೆಯರು ನಮ್ಮ ಸಹೋದರಿಯರು, ಮಹಿಳೆಯರು ನಮ್ಮ ತಾಯಿಯಂದಿರು, ಮ ನಮ್ಮ ರೀತಿ ಮಹಿಳೆಯರ ಬಗ್ಗೆ ಗೌರವ ಕೊಡೋರು ಇನ್ಯಾರೂ ಇಲ್ಲ. ಈ ರೀತಿ ಸಿ ಎಲೆಕ್ಟ್ರಲ್ ಬೆನಿಫಿಟ್ಸ್ ಅಂತಾರೆ ನೋಡಿ ಅಂತ ತಗೊಳ್ಳೋದಕ್ಕೆ. ಅದೇ ಸಂದರ್ಭದಲ್ಲಿ ಇದೇ ಯೋಚನೆ ಮಾಡಬೇಕಾದ್ರೆ ಆ B J P bad luck ಆಯಿತಾ. ಈ ರವಿಕುಮಾರ್ ಅಂತ ಅವ್ರು ಹೋಗ್ಬಿಟ್ಟು ಮಹಿಳೆಯರ ಅವಮಾನ ಮಾಡಿ ಎಲ್ಲ ತರಲೆ ಮಾಡಿಬಿಟ್ರು ಅಲ್ವಾ. ಸೊ ಮಹಿಳೆಯರೆಲ್ಲ ಯು ಸಿ ಒಳಗಡೆ ಇನ್ನೇನು ಉಗ್ಕೊಂಡು ಬೈಕೊಂಡಿರ್ಬೇಕು, ಆ ಸಿಚುವೇಶನ್ ನಿರ್ಮಾಣ ಮಾಡಿಬಿಟ್ರು. ಯಾರು ಕೂಡ ಕ್ಷಮಿಸ್ತಾ ಇಲ್ಲ. ಬಿ ಜೆ ಪಿ ಒಳಗಡೆ ಅವರು ಕೂಡ ರವಿಕುಮಾರ್ನ ಬಾಯಿ ಬಂದ ಬೈತಾ ಇದ್ದಾರೆ. B J P M L A Suresh ಗೌಡರು ಬೈದಿದ್ದನ್ನು ನೋಡಿದೆ, ಮಾಡಬಾರ್ದಾಗಿತ್ತು ಅಂತ. ಈ ಈ ವಿಚಾರದಲ್ಲಿ ಅಮಿತ್ ಶಾ ಅವರಿಗೂ ಸಿಟ್ಟು ಬಂದಿದೆ ಅನ್ನುವ ಮಾತಿದೆ. ಅಮಿತ್ ಶಾ ಅವರು ಸಿಟ್ಟು ಬಂದುಬಿಟ್ಟು ಎಸ್ ಏನಾದ್ರು ಮಾಡಬೇಕು ಇವರಿಗೆ ಅಂತ ಹೇಳ್ತಿದ್ದಾರೆ ಅಂತ. ಯಾಕಂದರೆ ಮಹಿಳೆಯರನ್ನು ಟ್ರಂಪ್ ಕಾರ್ಡ್ ಆಗಿ ಬಳಸುವಂಥದ್ದು ಅದು ಭಾಳ ಗಂಭೀರವಾಗಿ ಬಿ ಜೆ ಪಿ ಯೋಚನೆ ಮಾಡ್ತಾ ಇದೆ. ಬಟ್ ಈಗಾಗಲೇ ಬಂದಿರುವ ವರದಿ ಪ್ರಕಾರ ಈಗಾಗಲೇ ಸಂಘ ಪರಿವಾರ ಕೂಡ ಇದಕ್ಕೆ ಒಪ್ಪಿಗೆ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ದಕ್ಷಿಣ ಭಾರತದ ಮಹಿಳೆಯೊಬ್ಬರನ್ನು ಮಾಡುವ ಮೂಲಕ ದಕ್ಷಿಣ ಭಾರತದಲ್ಲಿ ನೆಲೆಯೂರುವುದಕ್ಕೆ at least they should try ಅಂತ ಬಿ ಜೆ ಪಿ ಆಲೋಚನೆ. ಅವರೆಲ್ಲ ನಾಟಕಗಳ ನಡುವೆ, ಛದ್ಮವೇಷ ಸ್ಪರ್ಧೆ ನಡುವೆ, ಧಾರ್ಮಿಕ ವೇಷಭೂಷಣ ಹಾಕೋದ್ರ ನಡುವೆ, ಹಿಂದೂ ಮುಸ್ಲಿಂ ನಡುವೆ ದೊಡ್ಡ ಬೆಂಕಿ ಹಚ್ಚೋ ಯತ್ನದ ನಡುವೆ ಕೂಡ ದಕ್ಷಿಣದಲ್ಲಿ ಅವರು ಹೆಜ್ಜೆ ಗುರುತನ್ನು ಮೂಡಿಸೋದು ಬಿ ಜೆ ಪಿ ಸಾಧ್ಯ ಆಗಿಲ್ಲ. ಸೊ ಕರ್ನಾಟಕದಲ್ಲಾದರೂ ಕೂಡ ಅದನ್ನು ಭಾಳ ಸಂದರ್ಭ ಹೇಳ್ತೀನಿ, ಕರ್ನಾಟಕದಲ್ಲೂ ಕೂಡ ಯಾವತ್ತೂ B J P absolute majority ಬಂದೇ ಇಲ್ಲ. ಅವರು ಮ್ಯಾಕ್ಸಿಮಮ್ ಅವರು ತಗೊಂಡಿದ್ದು ನೂರ ಹತ್ತು ಸೀಟ್ಗಳು, ಅದ್ರ ಮೇಲೆ ಹೋಗಲಿ ನೂರ ಹದಿಮೂರು ಗಡಿನೇ ದಾಟಿಲ್ಲ. ಅದ ನಂತರ ಅವ್ರದ್ದು ಆಪರೇಷನ್ ಕಮಲ ಅಂತ ಹೇಳ್ಬಿಟ್ಟು ಕೆಳಗೆ ಕೊಯ್ಯೋದು, ಮ್ಯಾಲೆ ಕೊಯ್ಯೋದು, ಅಲ್ಲಿ ಕೊಯ್ಯೋದು, ಇಲ್ಲಿ ಕೊಯ್ಯೋದು, ಏನೇನು ಕೊಡಬೇಕು ಕೊಡೋದು, ಪ್ರಸಾದ ಕೊಡೋದು, ತೀರ್ಥ ಕೊಡೋದು, ಅವ್ರನ್ನ ಎತ್ತಕೊಂಡು ಹೋಗೋದು, ಬಾಂಬೆಗೆ ಹೋಗೋದು, ಇನ್ನೊಂದು ಕಡೆ ಹೋಗೋದು, ರೆಸಾರ್ಟ್ನಲ್ಲಿ ಇರ್ಬೋದು, ಅದರ ಜೊತೆಗೆ ಇಡಿ ಪಾಡಿ ಗೀಡಿ ಅದನ್ನೆಲ್ಲ ಬಳಸ್ಕೊಂಡು ಅಧಿಕಾರಕ್ಕೆ ಬಂದಿದ್ದು, ಬಂದೇ ಇಲ್ಲ. ಇದು ಕರ್ನಾಟಕ ಸ್ಥಿತಿ. ಈ ಮಹಿಳೆಯರನ್ನು ಮಾಡುವ ಮೂಲಕ ಈಗ ಸದ್ಯದಲ್ಲಿ ಸಿ ಮುಂದಿನ ವರ್ಷ ತಮಿಳುನಾಡು ಎಲೆಕ್ಷನ್ ಬರುತ್ತೆ. ಸೊ ಆ ಸಿಚುವೇಶನ್ನಲ್ಲಿ ಮಹಿಳಾ ಮತದಾರರ ಮೇಲೆ ಯು ಸಿ ಪ್ರಭಾವ ಬೀರುವ ದಕ್ಷಿಣ ಭಾರತದ ಮಹಿಳೆಯರನ್ನು ಮಾಡಬೇಕು ಅನ್ನೋದು ಯೋಚನೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಕರ್ನಾಟಕದ ಬಿ ಜೆ ಪಿ ಅಧ್ಯಕ್ಷರ ಕಗ್ಗಂಟು ಹಾಗೆ ಮುಂದುವರೆದಿದೆ. That B J P high command is in fix ಅಂತ. ಅವರು ಒಂಥರ ಈ ವಿಜಯೇಂದ್ರ Yadiyoorappa ನ ಬಿಡಂಗೂ ಇಲ್ಲ, ಹಿಡ್ಕೊಳ್ಳೋಂಗೂ ಆಗಿಲ್ಲ, ಒಂಥರ ಸರಿಗಿನ ಒಳಗಿನ ಕೆಂಡ ಆಗಿದೆ. ಸೊ ಅವ್ರ ವಿರೋಧ ಬೇರೆ ಜಾಸ್ತಿ ಆಗಿದೆ. ಅದರ ಜೊತೆಗೆ ವಿಜಯೇಂದ್ರ ಈ ಸಿ ಕಾಂಗ್ರೆಸ್ ಪಕ್ಷದವ್ರ ಜೊತೆಗೆ ಇರುವ ಒಳ ಒಪ್ಪಂದಗಳು, ವ್ಯಾವಹಾರಿಕ ಸಂಬಂಧಗಳು, ಇದೆಲ್ಲ ಕೂಡ ಬಿ ಜೆ ಪಿ ವರಿಷ್ಠರಿಗೆ ಭಾಳ ಸೀರಿಯಸ್ ಪ್ರಾಬ್ಲಮ್. ಆದರೆ ರಿಪ್ಲೇಸ್ಮೆಂಟ್ ಇಲ್ಲ ಅವರು. ಸೊ ನೀವು ವಿಜಯೇಂದ್ರ ತೆಗೆದು ರಿಪ್ಲೇಸ್ಮೆಂಟ್ ಇಲ್ಲ, ಅದರಿಂದ ಇನ್ನೂ ಫೈನಲೈಸ್ ಮಾಡೋಕ್ಕಾಗಿಲ್ಲ, ಅನೌನ್ಸ್ಮೆಂಟ್ ಕೂಡ ಮಾಡಿಲ್ಲ. ಈ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗಿಂತ ಮೊದಲು ಇದು ಆಗಬೇಕು, ಆಗಿಲ್ಲ. ಸೊ ಇದೊಂದು ಸಿಚುವೇಶನ್ನು. ಸೊ ಬಿ ಜೆ ಪಿ ಇನ್ನೊಂದು ಭಾಳ ಸೀರಿಯಸ್ ಆದ ಚರ್ಚೆ ದೆಹಲಿಯ ರಾಜಕೀಯ ವಲಯದಲ್ಲಿ, ಬಿ ಜೆ ಪಿ ವಲಯದಲ್ಲಿ ಕೇಳಿಬರ್ತಾ ಇದೆ. ಇದು ಭಾಳ ಕುತೂಹಲಕರವಾದ್ದು. ಅದು ಏನು ಅಂದರೆ, ಶಶಿ ತರೂರ್, ಏನು ಮೋದಿಯವರಿಗೆ ಈಗ ಹತ್ತಿರವಾದಂಥ ಶಶಿ ತರೂರ್ ಅವರನ್ನು ಒಂದು ಬಿ ಜೆ ಪಿಗೆ ಸೇರಿಸಿಕೊಂಡು ಇನ್ನೊಂದು ಮಾಡೇನೋ ಅವರನ್ನು you see that ವಿದೇಶಾಂಗ ಸಚಿವರನ್ನಾಗಿ ಮಾಡಬೇಕು ಅನ್ನುವ ಆಲೋಚನೆ ಇದೆ ಅಂತ ಸುದ್ದಿಗಳಿವೆ. ಇಟ್ಸ್ ಇದ್ರ ಬಗ್ಗೆ ಭಾಳ ಸೀರಿಯಸ್ ಚರ್ಚೆ ನಡೀತೆ. ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಕನ್ಫರ್ಮ್ ಮಾಡಬೇಕಾದ್ರೆ ನಾನು ಮೋದಿನ ಅಮಿತ್ ಶಾ ಹತ್ರ ಮಾತಾಡಬೇಕು, ನಮಗೆಲ್ಲ ಶಕ್ತಿ ಇಲ್ಲ. ಸೊ ಬಂದಿರುವ ವರದಿಗಳ ಪ್ರಕಾರ ಎಸ್, ಸೊ ಜೈಶಂಕರ್ ಅವರನ್ನು ಬದಲಿಸಿ ಶಶಿ ತರೂರ್ ಅವರನ್ನು ವಿದೇಶಾಂಗ ಸಚಿವರನ್ನು ಮಾಡಬಹುದು ಅಂತ. ಯಾಕೆಂದರೆ ಸೊ ಈ ಆಪರೇಷನ್ ಸಿಂಧೂರದ ನಂತರ ಮೋದಿ ಮತ್ತು ಜೈಶಂಕರ್ ನಡುವೆ ಒಂದು ರೀತಿಯ ಒಡಕು ಉಂಟಾದಂತೆ ಕಾಣುತ್ತೆ. ಜೈಶಂಕರ್ ಅವರು ಮಹತ್ವವನ್ನು ಕಳ್ಕೊಬಿಟ್ಟಿದ್ದಾರೆ, ಅವರ ಒಂಥರ ನೇಪಥ್ಯಕ್ಕೆ ಸರಿಸಲಾಗಿದೆ. ಯಾಕೆಂದರೆ ನೀವು ನೋಡಿ, ಯಾವಾಗ ಈ ಆಪರೇಷನ್ ಸಿಂಧೂರದ ನಂತರ ವಿದೇಶಗಳಿಗೆ ಈ ಸಂಸದೀಯ ನಿಯೋಗ ಕಳಿಸ್ ಕಳಿಸಿದಾರಲ್ಲ, ಸೊ ಯೂಸ್ವಲಿ ಆ ಕೆಲಸ ಮಾಡಬೇಕಾದ್ರೆ ವಿದೇಶಾಂಗ ಸಚಿವರ ಕೆಲಸ ಆಗಿತ್ತು. ಆದರೆ ಅವ್ರನ್ನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಲಾಯಿತು, ಒಂದೆರಡು ಕಡೆ ಹೋದರು. ಸೊ ಅಷ್ಟರಲ್ಲೇ ಒಂದು ರೀತಿಯ ಭಿನ್ನಾಭಿಪ್ರಾಯ ಇತ್ತು. ಕೆಲವು ವಿಚಾರಗಳಲ್ಲಿ ಓಪನ್ ಆಗಿ ಜೈಶಂಕರ್ ಹೇಳಿದ್ದು, ಫಾರ್ ಎಕ್ಸಾಂಪಲ್, ನಾವೇನೋ ಪಾಕಿಸ್ತಾನದ ಮೇಲೆ ಏನು ದಾಳಿ ಮಾಡಿದ್ವಿ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ, ಅದಕ್ಕೂ ಮೊದಲು ನಾವು ಪಾಕಿಸ್ತಾನಕ್ಕೆ ಈ ವಿಚಾರವನ್ನು ತಿಳಿಸಿದ್ವಿ ಅನ್ನೋ ಮಾತನ್ನು ಜೈಶಂಕರ್ ಹೇಳ್ಬಿಟ್ಟಿದ್ರು. ಸತ್ಯವಾದ ಮಾತಾಗಿತ್ತು. ಆದರೆ ಬಿ ಜೆ ಪಿ ರಾಜಕೀಯವಾಗಿ ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗಿಲ್ಲ. ಮೋದಿ ಅಮಿತ್ ಶಾ ಅವರಿಗೆಲ್ಲ ಸಿಟ್ಟು ಬಂದು ಮೈಕೈಲ್ಲ ಉರಿ ಹತ್ಕೊಂಡು ಪಜಿಗೆ ಪಾವನ ಆಗಿ ಥತ್ ನಮಗೆ ಈ ಎಂಥ ವಿದೇಶಾಂಗ ಸಚಿವರು ಸುಳ್ಳು ಹೇಳಕ್ಕೆ ಬರಲ್ಲ ಏನಿಲ್ಲ, ಎಲ್ಲ ಸತ್ಯ ಹೇಳ್ಕೊಂಡು ನಮ್ಮ ತಲೆ ಮೇಲೆ ಚಪಡಿ ಕಲ್ಲು ಎಳಿತಾರೆ ಅಂತ ಅನ್ಸೋಕ್ಕೆ ಪ್ರಾರಂಭ ಆಗಿತ್ತು. ಯಾವಾಗ ಸುಳ್ಳು ಹೇಳಬೇಕು ಅಂತ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ, ಎಲ್ಲ ಸತ್ಯ ಹೇಳ್ಬಿಟ್ಟು ತೊಂದರೆ ಕೊಡ್ತಾರೆ ಅಂತ. ಸೊ ಆ ರಿಲೇಷನ್ ವಾಸ್ ಲಿಟಲ್ ಬಿಟ್ ಇದು ಇದಾಗಿತ್ತು. ಆದ್ದರಿಂದ ಸೊ ಈಗ ಶಶಿ ತರೂರ್ ಹೆಸರು ಬರ್ತಾ ಇದೆ. ಶಶಿ ತರೂರ್ ಈಗಾಗಲೇ ಅರ್ಧ ಒಂಥರ ಬಿ ಜೆ ಪಿಯ ಕಾಲೇ ಕರೆಕ್ಟಾಗಿ. ಆದರೆ ಅವರು ಬಿ ಜೆ ಪಿ ನೇರವಾಗಿ ಹೋಗೋಕ್ಕಾಗಲ್ಲ, you will have to resign ಅಂತ. ಯಾಕೆಂದರೆ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದಾರೆ ಅವರು, ಆಗ್ಬಿಟ್ಟು ಬಿ ಜೆ ಪಿಗೆ ಹೋಗ್ಬೇಕು, ಅವ್ರು ರಾಜ್ಯಸಭೆಗೆ ಬರಬೇಕೋ ಏನೋ ಗೊತ್ತಿಲ್ಲ. ಸೊ ಅವರು ರಾಜ್ಯಸಭೆಗೆ ಆವಾಗ ಬಂದುಬಿಟ್ಟು ವಿದೇಶಾಂಗ ಸಚಿವರಾಗಬೇಕಾಗುತ್ತೆ. ಸೊ ಆ ಮಾತುಕತೆಗಳು ಬಿ ಜೆ ಪಿ ವಲಯದಲ್ಲಿ ನಡೀತಾ ಇವೆ ಅನ್ನೋದು ಬಹಳ ಮುಖ್ಯವಾದ ಸುದ್ದಿ. ಹಾಗಾದರೆ ಅದು ಬಿ ಜೆ ಪಿಯಲ್ಲಿ ಪರಿಣಾಮ ಏನಾಗುತ್ತೆ ಅಂತ ಅದು ಕುತೂಹಲಕರವಾದದ್ದು. ಯಾಕೆಂದರೆ ಅವರು ಒಂದು ಕೇರಳದ ಪ ಬಿ ಜೆ ಪಿ ರಾಜಕಾರಣದಲ್ಲಿ ಬಿಸಿ ಏನಾಗುತ್ತೆ ನನಗೆ ಕುತೂಹಲ ಇರೋದು. ಯಾಕಂದರೆ ಈಗ ಕೇರಳದ ಬಿ ಜೆ ಪಿ ಮುಖ್ಯಸ್ಥರಾಗಿರೋ ರಾಜೀವ್ ಚಂದ್ರಶೇಖರ್ ಅವರು. ರಾಜೀವ್ ಚಂದ್ರಶೇಖರ್ ಗೊತ್ತಲ್ವಾ, ನಮ್ಮ ಬೆಂಗಳೂರಿನಲ್ಲೇ ಇರೋದವರು, ಸುವರ್ಣ ಸುವರ್ಣ ನ್ಯೂಸ್ ಸಂಸ್ಥಾಪಕರು, ಏಷ್ಯಾನೆಟ್ ಇವರು ಅವರು. ಸೊ ಅವರು ಕಳೆದ ಚುನಾವಣೆಯಲ್ಲೂ ಕೂಡ ಶಶಿ ತರೂರ್ ವಿರುದ್ಧ ನಿಂತು ಬಿದ್ದಿದ್ದರು. ಪಾಲಿಟಿಕ್ಸ್ ಏನಿದೆ ಅವರು ಸಿ ಕೇರಳದ ಪಾಲಿಟಿಕ್ಸ್ ಅಂತ ತಗೊಂಡು ಬಿ ಜೆ ಪಿ ಕಟ್ಟೋದಕ್ಕೆ ಯತ್ನ ಮಾಡ್ತಾರೆ.
ಶಶಿ ತರೂರ್ ಎಂಟ್ರಿಯಿಂದ ಅಲ್ಲ ಅದು ಯಾವ ವ್ಯತ್ಯಾಸಗಳಾಗುತ್ತೆ ಗೊತ್ತಿಲ್ಲ. ಆದರೆ ಶ್ರೀ ಶಶಿ ತರೂರು ಇನ್ನು ಎಷ್ಟು ಕಾಲ ಹೀಗೆ ಮಾಡ್ತಾರೆ? ಅವರೀಗ ಕಾಂಗ್ರೆಸ್ನಲ್ಲಿ ಇದ್ದುಕೊಂಡೇನೆ ಅಲ್ಲಿ ಕೊರೆಯುವ ಕೆಲಸವನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಪ್ರತಿದಿನ ಎದ್ದರೆ ಮೋದಿಯವ್ರನ್ನ ಹೊಗಳೋದು, ಇಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಇವರೆಲ್ಲ ಅಯ್ಯೋಪ್ಪ ಎಂಥ ವ್ಯಕ್ತಿನಪ್ಪ, ಏನಪ್ಪ ಸಾಯೋದು ಈ ಮನುಷ್ಯನ, ಹೊರಗೆ ಹಾಕಂಗ ಇಲ್ಲ, ಒಳಗಿಟ್ಕೊಳಕ್ಕೆ ಹೋಗಿಲ್ಲ. ಆದಷ್ಟು ದಿವಸ ಡ್ಯಾಮೇಜ್ ಮಾಡಿ ಮಾಡಿ ಅದನ್ನು ಮೋದಿ ಅಮಿತ್ ಶಾ ಹೇಳಿರ್ಬೋದು, ನೀವು ಆದಷ್ಟು ದಿವಸ ಕಾಂಗ್ರೆಸ್ನಲ್ಲಿರಿ, ಫುಲ್ ಡ್ಯಾಮೇಜ್ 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 ಮಾಡಿ, ಅಷ್ಟು ಡ್ಯಾಮೇಜ್ ಮಾಡಿ ಮುಗಿಸಿದ ಮೇಲೆ ಬೇಕಾದ್ರೆ ನನ್ನ ನಂತರ ಇಲ್ಲಿ ಬರ್ಬೋದು ಅಂತ ಹೇಳಿರುವ ಚಾನ್ಸಸ್ಸು ಇದೆ. ಆ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಇದು ಬಿ ಜೆ ಪಿ ಎರಡು ಭಾಳ ಮಹತ್ತರ ಬೆಳವಣಿಗೆಗಳು. ಸೊ ಮುಂದೇನಾಗುತ್ತೆ ನೋಡೋಣ. ರಾಷ್ಟ್ರೀಯ ಅಧ್ಯಕ್ಷರಾಗ್ಬೋದು ಒಂದೆರಡು ದಿವಸದಲ್ಲಿ ಅಂತ ಹೇಳಲಾಗ್ತಾ ಇದೆ. I don't know. So ಮಹಿಳಾ ಅಧ್ಯಕ್ಷೆ ಆದರೆ ಅದೊಂದು ಐತಿಹಾಸಿಕ ಕ್ರಮ ಆಗುತ್ತೆ. ಸೊ ಹಾಗೆಯೇ ನಮ್ಮ ನಿರ್ಮಲಕ್ಕ ಆದ್ರಂತೂ ನನಗಂತೂ ಖುಷಿ. ಈರುಳ್ಳಿ ನಿರ್ಮಲಕ್ಕ ಆದ ದಿವಸ ನಾನು ಅವತ್ತಿನ ದಿನ ಅವರಿಗೆ ಗೌರವ ಸೂಚಕವಾಗಿ ಈರುಳ್ಳಿ ತಿನ್ನಲ್ಲ ತೀರ್ಮಾನ ಮಾಡಿದ್ದೀನಿ. ಅವರೇನಾದರೂ ಬಿ ಜೆ ಪಿ ಅಧ್ಯಕ್ಷರಾದರೆ ಒಂದು ದಿನ ಈರುಳ್ಳಿ ತಿನ್ನೋದನ್ನು ನಿಲ್ಲಿಸ್ತೀನಿ. ಅದು ಅವರಿಗೆ ನಾನು ಸಲ್ಲಿಸುವ ಗೌರವ ನಿರ್ಮಲಕ್ಕನಿಗೆ ಅಂತ ನನ್ನ ನಂಬಿಕೆ. ಸಾಧ್ಯತೆ ನೀವು ಹಾಗೆ ಮಾಡಿ. ಸೊ ನಿರ್ಮಲಕ್ಕ ಏನಾದರೂ ಬಿ ಜೆ ಪಿ ಅಧ್ಯಕ್ಷರಾದರೆ ಆವತ್ತಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಯಾವುದು ತಿನ್ನಬೇಡಿ. ಈ ಜೈನರು ಊಟದ ಟೈಪ್ ಚಪ್ಪೆ ತಿನ್ನಬೇಕು, ಖಾರ ತಿನ್ನಬಾರ್ದು, ಇನ್ನೊಂದು ಮಾಡಬಾರ್ದು, ವ್ಯತ್ಯಾಸ ಆಗುತ್ತೆ ಅಲ್ವಾ? ಯಾವುದಾದ್ರು ಬೆಲೆ ಏರಿಕೆ ಅದನ್ನೆಲ್ಲ ತಿನ್ನೋದು ನಿಲ್ಲಿಸ್ಬಿಡಿ, ನಮ್ಮ ನಿರ್ಮಲಕ್ಕ ಹೇಳಿದ್ದಾರೆ. ಓಕೆನಾ? ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯತೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಿಮ್ಮ ಪ್ರೀತಿಯೇ ನನ್ನ ಶ್ರೀರಕ್ಷೆ. ನಮಸ್ಕಾರ.